ಸರ್, ನಾವು ಇಲ್ಲಿ ಅನುಗ್ರಹ ರೈತ ಉತ್ಪಾದಕರ ಕಂಪನಿ ಅಂತ ಹೇಳ್ಬಿಟ್ಟು ನಾವು ರೈತರಿಂದ ಇದು ಮಾಡಿ ಒಂದು ಕಂಪನಿಯನ್ನು ನಡೆಸ್ತಾ ಇದ್ವಿ. ಇಲ್ಲಿ ಅನುಗ್ರಹ ರೈತ ಉತ್ಪಾದಕರ ಕಂಪನಿಯಲ್ಲಿ ನಾನು ನಿರ್ದೇಶಕರಾಗಿ ಶ್ರೀರಾಮ್ ರೆಡ್ಡಿ ಅಂತ ನನ್ನ ಹೆಸರು. ಇಲ್ಲಿ ರಾತ್ರಿ ಸಮಯದಲ್ಲಿ ಕೆಲವು ದುಷ್ಕರ್ಮಿಗಳು ಬಂದು ನಮ್ಮ ಗೇಟನ್ನು ಇಲ್ಲಿ ಓಪನ್ ಮಾಡಿ ಡೋರನ್ನು ಎಳೆದು ಆ ಡೋರ್ಗೆ ಇರ್ತಕ್ಕಂಥ ಲಾಕ್ಗಳನ್ನು ಮಾಡಿಬಿಟ್ಟು ಒಳಗಡೆ ನುಗ್ಗಿ ಆ ಡ್ರೈವರಲ್ಲಿ ನಿನ್ನೆ ಮನೆಲ್ಲ ವ್ಯಾಪಾರ ಮಾಡಿರ್ತಕ್ಕಂಥ ಒಂದು ಅಮೌಂಟನ್ನು ಒಂದು 40,000 ರಿಂದ 50,000 ರೂಪಾಯಿ ಇತ್ತು. ಆ ಅಮೌಂಟನ್ನು ತೆಗೆದುಕೊಂಡಿದ್ದಾರೆ. ಇದೇ ಪಕ್ಕದ ಮನೆ ನಮ್ಮ ಸುರೇಶ್ ಅವ್ರದ್ದು ಮನೆ ಇದೆ. ಅವ್ರ ಮನೆ ಬೀಗಗಳನ್ನು ಸಹ ತೆಗೆದು
ಡೋರ್ಗಳೆಲ್ಲ ಓಪನ್ ಮಾಡಿದ್ದಾರೆ. ಡೋರ್ಗೆಲ್ಲ ಓಪನ್ ಮಾಡಿ ಚಿಕ್ಕದು ಅಮ್ಮ ಅಂಗಡಿ ಇಟ್ಕೊಂಡಿದ್ದಾರೆ.
ಚಿನ್ನದ ಅಂಗಡಿ.
ಅಂಗಡಿಯಲ್ಲೆಲ್ಲ ಒಂದು ಚಿನ್ನ ಸಣ್ಣ ಪುಟ್ಟ ವಸ್ತುಗಳು ಹೋಗಿದೆ. ಅದು ಬಿಟ್ಟು ಮತ್ತೆ ಅನುಗ್ರಹದಲ್ಲಿ ಕಳ್ತನ ಮಾಡಿದ್ದಾರೆ.
ಸರ್, ಈ ಹಿಂದೆ ಯಾವತ್ತಾದರೂ ಈ ಥರ ಘಟನೆಗಳು ಈ ಏರಿಯಾದಲ್ಲಿ ಆಗಿತ್ತಾ?
ಇಲ್ಲ, ಒಂದು ಇಲ್ಲ, ಈ ನಡುವೆ ಆಗಿಲ್ಲ.
ಈ ನಡುವೆ ನಮ್ಮ ಇದರಲ್ಲಿ ಇಲ್ಲ ಆಗಿದೆ.
ಹಾಂ ಸರ್, ಅನುಗ್ರಹ ಟ್ರೇಡರ್ಸ್ ಎಷ್ಟು ವರ್ಷದಿಂದ ಇಲ್ಲಿ ನೀವು ನಿರ್ವಹಿಸ್ತಾ ಇದ್ದೀರಾ?
ನಾವು 3 ವರ್ಷದಿಂದ ನಡೆಸ್ತೇವೆ.
ಯಾರ ಮೇಲೆ ಏನಾದರೂ ಅನುಮಾನಾಸ್ಪದ ಏನಾದರೂ ಇದೆಯಾ ಈ ಥರ ಮಾಡಿರೋ?
ಈಗ ಅನುಮಾನಗಳೇನಿಲ್ಲ ನಮಗೆ.
ಅನುಮಾನಗಳಿಲ್ಲ.
ಪೊಲೀಸರೆಲ್ಲ ಬಂದು ಪರಿಶೀಲನೆ ಮಾಡಿದ್ದೀರಾ?
ಹಾಂ, ಎಲ್ಲ ಮಾಡಿದ್ದಾರೆ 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 ಸರ್.
ಏನು ಹೇಳ್ತಾರೆ ಸರ್ ಅವರು?
ಇದೇ ಇಲ್ಲಿ ಇದು ಮಾಡ್ತಾ ಇದ್ದೀವಿ. CC camera footage ಎಲ್ಲ ಅವರು ಚೆಕ್ ಮಾಡ್ತಾ ಇದ್ದಾರೆ.
ಮುಂದಿನ ಕ್ರಮ ತಗೊಂತೀವಿ ಅಂತ ಹೇಳ್ತಾರೆ.
ಮುಂದಿನ ಕ್ರಮ ತಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಈ ಒಂದು ನಮಗೆ ಮಾಹಿತಿ ತಿಳಿದಿದ್ದು ಈ ಒಂದು ಜಾಗದಲ್ಲೆಲ್ಲ ಸುಮಾರು ಒಂದು 7-8 ಜಾಗದಲ್ಲಿ ಒಂದೇ ರಾತ್ರಿ ಆಗಿದೆ ಅಂತ ಮಾಹಿತಿ ಇದೆ.
ಆಗಿದೆ ಅಂತ ಹೇಳ್ತಾರೆ. ನಿಜ ಸರ್, ಹೇಳ್ತಾ ಇದ್ದಾರೆ ಸರ್. ಸಾಹೇಬ್ರು ಹತ್ರ ಹತ್ರ ಹೇಳಿದ್ರು. ಎಲ್ಲ ಮಲ್ಲಸಂದ್ರ ಗೇಟು, ರೋಜನಹಳ್ಳಿ ಗೇಟು, ಇಲ್ಲಿ ಇನ್ನು ಮುಂದೆ ತಾಡಿಗಳು, ಮಲ್ಲೆ ಅಲ್ಲಿ ಟೀ ಅಂಗಡಿ ಹತ್ರ ಎಲ್ಲ ಒಂದು 5-6 ಜಾಗದಲ್ಲಿ ಆಗಿದೆ ಅಂತ ಇದು ಮಾಡಿದ್ದಾರೆ.
ಮತ್ತೆ ಮುಂದೆ ಆ ಅಂಗಡಿ ಹತ್ರ ಆಗಿದೆ.
ಇಂಥವ್ರು ಸಿಕ್ಕಿದ್ರೆ ಅವ್ರಿಗೆ ಯಾವ ಥರ ಶಿಕ್ಷೆ ಕೊಡಬೇಕಂತ ಹೇಳ್ತೀರಾ ಸರ್?
ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕು. ಕಾನೂನಲ್ಲಿ ಏನು ಅವಕಾಶ ಇದ್ದರೆ ಆ ಶಿಕ್ಷೆ ಕೊಡಲೇಬೇಕು ಸರ್.
ಸರ್, ಘಟನೆಗಳು ಮೊದಲಿಗೆ ಬೇರೆ ಕಡೆ ನಡೀತದೆ, ಈ ಏರಿಯಾದಲ್ಲಿ ಯಾವತ್ತೂ ಆಗಿಲ್ಲ. ಮೊಟ್ಟ ಮೊದಲ ಬಾರಿಗೆ ಈ ಕಡೆ ಪಣಸ್ಮಾಕ್ನಹಳ್ಳಿ ಮೈನ್ ರೋಡಲ್ಲಿ ಆಗಿದೆ. ನಿಮ್ಗೆ ಯಾರಾದ್ರ ಮೇಲೆ ಅನುಮಾನ ಇದೆಯಾ ಸರ್?
ಸರ್, ನಮ್ಗೆ ಯಾವ ಥರ ಅನುಮಾನ ಏನಿಲ್ಲ ಸರ್.
ಕ್ಯಾಶ್ ಎಷ್ಟಿತ್ತು ಸರ್ ನಿಮ್ಮ ಅಂಗಡಿಯಲ್ಲಿ?
45,000 ರೂಪಾಯಿ ಸರ್.
ಡೈಲಿ ಸಾಯಂಕಾಲ ಕ್ಯಾಶ್ ತಗೊಂಡು ಹೋಗ್ತೀರಲ್ಲ,
ಡೈಲಿ ನಿನ್ನೆ ಬ್ಯಾಂಕ್ ಕಟ್ಟಬೇಕಾಗಿತ್ತು. ನಮ್ಮ ಹುಡುಗ ನಿನ್ನೆ ಅವರು CEO ರಜೆ ಹಾಕಿದ್ದಕ್ಕೆ ಇವತ್ತು ಬ್ಯಾಂಕ್ ಕಟ್ಟೋಣ ಅಂತೇಳಿ ಅಲ್ಲೇ ಬಿಟ್ಟು ಹೋಗಿದ್ರು
ನಿಮ್ಮ ಈ ಗೋಡನಲ್ಲಿ ಎಷ್ಟು ಜನ ಕಾರ್ಯನಿರ್ವಹಿಸ್ತಾರೆ ಸರ್?
ಸರ್. ಇಲ್ಲಿ ಒಂದು CEO, ಒಂದು BLO ಇಬ್ಬರು ವರ್ಕರ್ಸ್ ಇದ್ದಾರೆ. ನಾವು 10 ಜನ ಕಮಿಟಿ ಇದ್ದೀವಿ.
ಹಾಂ ಹಾಂ,
ಇಲ್ಲಿ ನಾವು 10 ಜನ ನಿರ್ದೇಶಕರಿದ್ದೀವಿ.
Okay sir. Sir, ನಿಮ್ಮ ಹೆಸರು?
ನಾರಾಯಣ ಸ್ವಾಮಿ.
ನಾರಾಯಣಸ್ವಾಮಿ ಸರ್, ಈ ಘಟನೆ ನಿಮಗೆ ಈ ಥರ ಆಗಿದೆ ಅಂತ ಎಷ್ಟೊತ್ತಿಗೆ ಗೊತ್ತಾಯ್ತು ಸರ್?
ನಾನು ಬೆಳಗ್ಗೆ 8 ಗಂಟೆಗೆ.
8 ಗಂಟೆಗೆ. ಏನೇನು ಕಳ್ತನ ಆಗಿದೆ ಸರ್ ಇಲ್ಲಿ?
ಇಲ್ಲಿ ಇದೇ ಅಮೌಂಟ್ ಏನೋ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಈ ಹಿಂದೆ ಯಾವತ್ತಾದರೂ ನಿಮ್ಮ ಬಿಲ್ಡಿಂಗಲ್ಲಿ ಈ ಥರ ಘಟನೆಗಳಾಗಿತ್ತಾ ಸರ್?
ಯಾವುದು ಆಗಿಲ್ಲ,
ಮೊದಲ ಬಾರಿಗೆ ಈ ಥರ.
ಇದೇ ಫಸ್ಟ್ ಟೈಮ್ ಇದೆ.
ಮತ್ತು ನೀವು ಎಷ್ಟೊತ್ತಿಗೆ ಬಂದು ನೋಡಿದ್ರು ಸರ್ ಇಲ್ಲಿ ಸ್ಪಾಟ್ಗೆ?
ಅವರೆಲ್ಲ ಬಂದಿದ್ದರು ಪಾರ್ಟಿಗಳೆಲ್ಲ, ನಾವು ಬಂದ್ವಿ.
ಹಾಂ, Okay sir.
ಸುಮಾರು 8:30ಗೆ ಬಂದ್ಬಿಟ್ವಿ.
అది ఊసిరాలే.
కాలేజీలో చేసుకుని వస్తారని చెప్పి పెట్రోల్ పోయి అన్నారు ఇరంది.
నా గాడి పెట్రోల్ పైప్ పెరికేసా, పెట్రోల్ ఆఫ్ పెట్రోల్ పైప్ పెరికేసి పారేసి వెళ్ళిపోయారు.
ಓಕೆ.
పెట్రోల్ ఆఫ్ చేయండి రా.
పెట్రోల్ ఆఫ్ చేసి పైప్ పెరికేసి.